ಅಂತ ಮತ್ತೊಬ್ಬರ ಮನಸ್ಸನ್ನು, ಮತ್ತೊಬ್ಬರ ಪ್ರೀತಿಯನ್ನು ನೀ ಯಾಕೆ ನಿನ್ನ ಕಡೆ ಅದನ್ನು ಒಲಿಮೆಯಿಂದ ಯಾಕೆ ತಗೋಬಾರ್ದು? ನೀನು ಪ್ರೀತಿಯಿಂದ ಯಾಕೆ ನೀ ಕಾಣಬಾರ್ದು? ನಾನು ಎಲ್ಲ ಪಕ್ವತೆ ಐತಲ್ಲ, ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಘನತೆ ಅಂತಕ್ಕಂಥದ್ದೈತಿ. ಅದಕ್ಕಾಗಿ ವೀರಗಂಗಾಧರ ಜಗದ್ಗುರು ಭಗವತ್ಪಾದರು ಮಾನವ ಧರ್ಮಕ್ಕೆ ಅಂತ ತಿಳ್ಕೊಂಡು ಹೇಳಬೇಕಾದ್ರೆ ಮಾನವೀಯತೆಯ ಮೌಲ್ಯವನ್ನು ಹಿಡ್ಕೊಂಡೇನದಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡು ಹೇಳ್ಯಾರ ಅವರು. ಅದಕ್ಕ ಈ ಪ್ರಪಂಚದೊಳಗ ಮನುಷ್ಯನ ಆಯುಷ್ಯದೊಳಗೇನದಲ್ಲ, ನಾವೆಲ್ಲ ಅತಿ ಬದುಕನ್ನು ನಾವೆಲ್ಲ ಕಾಣಬೇಕಾಕೈತಿ. ಭಗವಂತ ಜಗತ್ತಿನೊಳಗೆ ಎಲ್ಲಾ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದ, ಎಲ್ಲಾ ಪ್ರಾಣಿ ಸೃಷ್ಟಿ ಮಾಡಿದ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಅದು ಒಂದು ಊರೊಳಗ ಒಬ್ಬ 3 ತಿಂಗಳ ರಾಮಾಯಣ ಹೇಳಿದ್ನಂತ. ಎಷ್ಟು ತಿಂಗಳ? 3 ತಿಂಗಳ ರಾಮಾಯಣ ಹೇಳಿದ ಪುರಾಣ. 3 ತಿಂಗಳಾದ ನಂತರ ಮಂಗಲಾಯ್ತು, ತನ್ನ ಊರಿಗೆ ಹೊಂಟ. ಕೊನೆ ಬಸ್ಸು ಅದು ಬಿಟ್ಟರು ಮತ್ತೆ ಬಸ್ ಸಿಗುದು ಅಂತ ತಿಳ್ಕೊಂಡು ಓಡ್ತಾ ಓಡ್ತಾ ಬಸ್ ಸ್ಟ್ಯಾಂಡಿಗೆ ಬಂದ. ಹೇಳಿದ ಶಾಸ್ತ್ರಿ ಅವನ ಬೆನ್ನ ಹತ್ತಿ ಮತ್ತೊಬ್ಬ ಓಡ್ತಾ ಓಡ್ತಾ ಬಂದ. ಇವ ಅವಸರದಿಂದ ಬಸ್ ಹತ್ತಾಕತ್ತಿದ್ದ ಪುರಾಣಿಕ. ಅವನ ಅಂಗಿ ಹಿಡಿದು ಜಗ್ಗಿದ, ತಮ್ಮ ಸ್ವಲ್ಪ ನಿಲ್ಲ ಅನ್ನವ. ಅವಂಗಾರ ಕಡೆ ಬಸ್ ಐತಿ, ಈ ಬಸ್ ತಪ್ಪಿನ ಮತ್ತೊಂದು ಬಸ್ ಇಲ್ಲಿ ಊರಿಗೆ ಹೋಗ್ಲಿಕ್ಕೆ ತಮ್ಮ ಏನ್ ಬೇಕಾಗಿತ್ತು, ಏನಂತಂದ್ರೆ ಏನಿಲ್ಲ, 3 ತಿಂಗಳು ಏನು ಪುರಾಣ ಹೇಳಿದಲ್ಲ, ಆ ಪುರಾಣದೊಳಗೆ ರಾಮ ರಾಕ್ಷಸು ರಾವಣ ರಾಕ್ಷಸು ಅದ ನನಗೆ ತಿಳಿದಿಲ್ಲ ಅನ್ನವ. ಅಂದಾಗ ಅವ ಹೇಳಿದ, ಅವಸರದಾಗ ಹೊಂಟಿದ್ದಲ್ಲಮ್ಮ, ರಾಮ ರಾಕ್ಷಸ ಅಲ್ಲ, ರಾವಣ ರಾಕ್ಷಸ ಅಲ್ಲ, ನಾ ಏನ್ ನಿನ್ನ ಮುಂದೆ 3 ತಿಂಗಳು ಪುರಾಣ ಹೇಳಿದ, ನಾ ಬ್ರಹ್ಮ ರಾಕ್ಷಸ ಅನ್ನವ. ನಮಗೆಲ್ಲ ಹಿಂಗಾಕವಲ್ಲ, ಮಾಡಿದ್ದ ಮಾಡಿದ್ದ ನಿಮ್ ಚಿತ್ತಿರುದ ಬೇರೆ, ಅದು ತಿದ್ದಾಕ ಆಕತ್ತಲ್ಲ, ಅದು ತಿದ್ದಾಕ ಆಗೋದಲ್ಲ. ನೀವೆಲ್ಲ ಏನು ತಿಳ್ಕೊಂಡಿರಿ? ಭಗವಂತನ ಸೃಷ್ಟಿಯೊಳಗೆ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಎಲ್ಲಾ ಪ್ರಾಣಿಗಳ ನಿರ್ಮಾಣ ಮಾಡಿ ಎಲ್ಲರಿಗೆ ಸರಿಸಮಾನವಾಗಿರ್ತಕ್ಕಂಥ ಆಯುಷ್ಯ ಕೊಟ್ಟ. ಎಲ್ಲರಿಗೆ ಸರಿಸಮಾನವಾಗಿ ಆಯುಷ್ಯ ಕೊಟ್ಟ. ಎಷ್ಟು? 40 ಕೊಟ್ಟ. ಕತ್ತಿಗೂ 40, ನಾಯಿಗೂ 40, ಆ ನಂತರ ಗೂಗಿಗೂ 40, ಆ ನಂತರ ಹಂದಿಗೂ 40. ಹೀಗೆ ಜಗತ್ತಿನ ಎಲ್ಲಾ ಪ್ರಾಣಿಗಳಿಗೆ ಸರಿಸಮಾನವಾಗಿರ್ತಕ್ಕಂಥ ಆಯುಷ್ಯ ಕೊಟ್ಟ. ಎಷ್ಟು ಕೊಟ್ಟ? 40 ಕೊಟ್ಟ. ಕೊನೆಗೆ ಮನುಷ್ಯನಿಗೆ ಸಮಾಧಾನ ಆಗಲಿಲ್ಲ. ವಿಚಾರ ಮಾಡಿದ, ಏನ್ ಹುಚ್ಚದಾನ ಭಗವಂತ ಅನ್ನವ, ಎಲ್ಲಾ ಪ್ರಾಣಿಗಳಿಗಿಂತಲೂ ಮನುಷ್ಯ ಪ್ರಾಣಿ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡು ನಿರ್ಮಾಣ ಮಾಡ್ಯಾನ, ನನಗೆ ಅರಿವು ಜ್ಞಾನ ತಿಳುವಳಿಕೆ ಕೊಟ್ಟಾರ, ಅಂಥವನಿಗೂ ಕೂಡ ಎಲ್ಲ ಪ್ರಾಣಿಗಳ ಹಾಗೆ ನನಗೂ ಅದನ್ನ ಕೊಟ್ಟಾನಂದ್ರೆ ಏನು ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಸೀದಾ ಅವನು ಇನ್ನಷ್ಟು ಆಯುಷ್ ಕೇಳೋಣ ಅಂತ ತಿಳ್ಕೊಂಡು ಕೈಲಾಸಕ್ಕೆ ಹೋದ.
ಕೈಲಾಸಕ್ಕೆ ಹೋಗಿ ಕುಂತ ತಪಸ್ಸು ಮಾಡಿದ. ಭಗವಂತ ಪ್ರತ್ಯಕ್ಷನಾದ. ನಿನಗೇನು ಬೇಕನ್ನವ? ನನಗೆ ಇನ್ನಷ್ಟು ಆಯುಷ್ಯ ಬೇಕನ್ನವ. ಬರೀ 40 ವರ್ಷ ಕೊಟ್ಟಿಯಲ್ಲ, 40 ವರ್ಷದೊಳಗ ಲಗ್ನ ಆಗಬೇಕು, ಮಕ್ಕಳನ್ನ ಹಡಿಬೇಕು, ಮಕ್ಕಳಿಗೆ ಮನಿ ಕಟ್ಟಿಸಬೇಕು, ಹೊಲ ಹಿಡಿಬೇಕು, ಊರ್ ಚೇರ್ಮನ್ ಆಗಬೇಕು, MLA ಆಗ್ಬೇಕು, MP ಆಗ್ಬೇಕು. ಇಷ್ಟೆಲ್ಲ 40 ವರ್ಷ ನೀ ಮಾಡಿ ತೋರಿಸ್ತೇನಪ್ಪ ಇದನ್ನೆಲ್ಲ. ಏನ್ ಬುದ್ಧಿಗೆಟ್ಟಿದ್ದೀನಿ ನೀನು? ಬುದ್ಧಿಯಲ್ಲಿಟ್ಟು ನೀನು? ಪ್ರಾಣಿಗಳಿಗೆ ಅರಿವಿಲ್ಲ, ಜ್ಞಾನ ಇಲ್ಲ. ನನಗೆ ಅರಿವು ಜ್ಞಾನ ಕೊಟ್ಟು ನನಗೇನಾದ್ರೂ ಆಯುಷ್ಯ ಕಡಿಮೆ ಕೊಟ್ಟಿಯಲ್ಲೋ, ಇನ್ನಷ್ಟು ಬೇಕು ಅನ್ನವ. ತಮ್ಮ ಹಂಗೆ ಕೊಡಕ್ಕಾಗೋದಿಲ್ಲ ಅನ್ನವ. ಭಿನ್ನ ಭೇದ ಮಾಡಕ್ಕಾಗೋದಿಲ್ಲ, ಎಲ್ಲರಿಗೆ ಸರಿ ಸಮಾನವಾಗಿರ್ತಕ್ಕಂಥದ್ದು ನನ್ನ ನ್ಯಾಯ. ನೋಡೋಣ, ಇಲ್ಲೇ ಕೂಡು, ಯಾವರ ಕಣ ಕೊಟ್ರ ಅದನ್ನ ನಿನಗೆ ಕೊಡ್ತೇನೆ ಅನ್ನವ. ಮುಂದೆ ಬರ್ಬರ್ತ ಬರ್ಬರ್ತ 6 ತಿಂಗಳು ಕುಂತ ಕುಂತಾಗ ಏನಾಯ್ತು? ಒಂದು ಕತ್ತಿ ಬಂತೆ. ಕತ್ತಿ ಬಂತೆ. ಭಗವಂತ ನನಗೆ 40 ವರ್ಷ ಕೊಟ್ಟಿಯಲ್ಲೋ ಪುಣ್ಯಾತ್ಮ, ಎಷ್ಟು ಕೆಲಸ ಮಾಡಬೇಕು? ಮಾಲಕ ಭಾರವಾಗಿರ್ತಕ್ಕಂಥ ಕಲ್ಲು ಹೇರ್ತಾನ, ಏನ್ ಸಾಕಷ್ಟು ದುಡಿಸ್ಕೊಂಡು ಸರಿಯಾಗಿ ಊಟಕ್ಕೆ ಹಾಕೋದಿಲ್ಲ ಅವ. ತಾ ಬದುಕ್ತಾನ ಕರೆ, ನನ್ನ ಬದುಕು ಬಹಳ ಕಷ್ಟ ಐತೆ, ಸಾಕಪ್ಪ 20 ವರ್ಷ ಅಷ್ಟ ಸಾಕು, 20 ವರ್ಷ ವಾಪಸ್ ತಗೋ ಅಂತ. ಯಾರು? ಕತ್ತಿ. ನೀವು ಕುಂತಿದ್ದಾನೆ, ಯಪ್ಪ ಕತ್ತಿಯು 20 ಕೊಟ್ಟು ಬಿಡ ಅನ್ನವ. ತಥಾಸ್ತು ಅನ್ನೋ. ಎಷ್ಟಾಯ್ತು? 66. 66 ಅಂದ್ರೆ ಇನ್ನಷ್ಟು ಬೇಕು ಬೇಕು ಬೇಕಂತ ಕುಂತ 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 ಬರೋಬ್ಬರಿ 2 ವರ್ಷ ಕುಂತ ಅಂದ್ರೆ ಒಂದು ನಾಯಿ ಬಂತು. ಭಗವಂತ 40 ವರ್ಷ ನನಗೆ ಬಹಳ ಆತ್. ನಾನು ಮಾಲಕನ ಮನಿ ಕಾಯ್ಬೇಕು, ಬೆಳಗ ಬೆಳತಾನಕ್ಕೆ ಬರ್ಬೇಕು, ರಕ್ಷಣಾ ಮಾಡಬೇಕು, ಕಳ್ಳರಿಂದ ಅವನೇನಂದ್ರ ರಕ್ಷಣಾ ಮಾಡಿ ಕೊನೆಗೇನಂದ್ರೆ ಬೆಚ್ಚಗ ಮಗ ಒಳಗೆ ಮಲಗ್ತಾನ, ತಂಡ್ಯಾಗ ನನಗೆ ಕೆಡುತ್ತಾನ. ಇಂಥ ದುಷ್ಟ ಮನುಷ್ಯ ಅದಾನ, ಸಾಕಪ್ಪ 20 ವರ್ಷ ಅಷ್ಟ ಸಾಕು ನನಗೆ, ಹೆಚ್ಚಿಗೆ ಬೇಕಾಗಿಲ್ಲ. 20 ವರ್ಷ ವಾಪಸ್ ತಗೊಂಡಾಗ ಇಲ್ಲಿ ಕುಂತಿದ್ದ ನೀವು 2 ವರ್ಷ ಕಾಯ್ಕೊಂತ, ಯಪ್ಪ ನಾಯೂ 20 ಕೊಟ್ಟು ಬಿಡ ಅನ್ನವ. ತಥಾಸ್ತು ಅಂದ. ಎಷ್ಟದು? 80. ಇನ್ನೊಂದು 26 ಪಾಡಕೈತೆ ಅನ್ನವ. ಬರೋಬ್ಬರಿ 100 ವರ್ಷ ಆಕತೆ, ಚಲೋ ಆಕತೆ. ಕುಂತ ಕುಂತ 5 ವರ್ಷ ಕುಂತವ. 5 ವರ್ಷದ ನಂತರ ಒಂದು ಗೂಗಿ ಬಂತೆ. ಗೂಗಿ ಆದಂತೆ ಏನು ಭಗವಂತ 40 ಕೊಟ್ಟಿಯಲ್ಲ, ನನ್ನ ಜೀವನ ಬರೀ ಕತ್ತಲದೊಳಗ, ಹಗಲತ್ತಿ ಕಣ್ಣು ಕಾಣುವ ಹಾಗೆಲ್ಲ, ಕತ್ತಲದೊಳಗನ ಹೆಂಗ ಸಂಸಾರ ಜೀವನ ನಡೆಸಬೇಕು? ಸಾಕು 20 ವರ್ಷ ಅಂದಾಗ ವಾಪಸ್ 20 ಅಂದಾಗ ಇವ್ ಕುಂತ, ಯಪ್ಪ ಅದನ್ನ ಕೊಟ್ಟು ಬಿಡ, ಬರೋಬ್ಬರಿ 100 ಆಕತೆ ತಥಾಸ್ತು ಅಂದ. ಗೂಗಿ ಕೂಡಿ ಎಷ್ಟದು? 100. ಬಹಳ ಖುಷಿಯಿಂದ ಊರಿಗೆ ಬಂದ.
ಭಗವಂತ ಏನು ಕೊಟ್ಟಿದ್ನಲ್ಲ ತೃಪ್ತಿಯಿಂದ ಸಂತೋಷವಾಗಿ 40 ವರ್ಷ ಕೊಟ್ಟಿದ್ದು, ಕಣ್ಣು ಚಲೋ ಇದ್ದು, ಕಿವಿ ಚಲೋ ಇದ್ದು, ದುಡಿಯುವ ತಾಕತ್ತಿತ್ತು, ಆ ನಡೆದಾಡಲಿಕ್ಕೆ ಕಾಲುಗಳು ಬಲಿಷ್ಠವಾಗಿದ್ದು, ಕೈಗಳು ಬಲಿಷ್ಠವಾಗಿದ್ದು, ಭಗವಂತ ಕೊಟ್ಟ ಆಯುಷ್ಯದಲ್ಲಿ ನಮ್ಮ ಶರೀರ ಬಹಳ ಗಟ್ಟಿತ್ತು. 40ರಿಂದ 60 ವರ್ಷದ ತನಕ ಎದುರು ಕಡ ತಗೊಂಡವ ಎಲ್ರು ಕಟ್ಟಿ ಊರ್ ಡ್ಯೂಟಿ ಚಾಲ ಆತ. ಲಗ್ನ ಆದ ನಂತರ ಹೆಂಡ್ರಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹಂಗ ದುಡ್ದಿದ್ದ ದುಡ್ದಿದ್ದು, ಹಗಲೇ ಆದೋ ರಾತ್ರಿ ಅದು ಹಂಗ ದುಡಿದ ದುಡಿದು ದುಡಿದು ಕತ್ತಿಗದ ದುಡಿದು ಎಲ್ಲಿ ತನ 60 ವರ್ಷ ತನ ದುಡಿದ, ಮನೆ ಹಾಕ್ಸಿದ, ಬ್ಯಾಂಕಲ್ಲಿ ಕೋಟಿ ಕೋಟಿ ದುಡ್ಡಿಟ್ಟ, ಮಕ್ಕಳಿಗೆ ಲಗ್ನ ಮಾಡಿದ, ಸ್ವಸ್ಥರು ಬಂದರು, ಏನು ಅರಮನೆ ಅಂತ ಮನಿ ಎಲ್ಲ ವ್ಯವಸ್ಥೆ ಇತ್ತು ಮನೆಯೊಳಗ. ಅದನ್ನ ನೋಡಿ ಸ್ವಸ್ಥರಂದ್ರು, ಮಾವಂತಿ ಸಾಕಷ್ಟು ಗಳಿಸ್ಯಾನ, ಇನ್ಯಾಕೆ ದುಡು ನಂದು ಅವು ಇದು ಕತ್ತಿಗತ ದುಡಿದು ಇದು ಗಳಿಸೈತೆ, ಇವ್ರು ಹರಾಮು ತಿನ್ನಕ್ಕೆ ಇವ್ರು ಬಂದಾರ, ಇನ್ಯಾಕೆ ದುಡೋಣ ಅಂತ ತಿಳ್ಕೊಂಡು ಏನು ನೋಡ್ಬೇಕು ಅವ್ರ ಚೈನಿ ಮಾಡಿ ಒಂದ್ ದಿನ, 2 ದಿನ, 2 ತಿಂಗಳ, 2 ತಿಂಗಳ ವರ್ಷ ನೋಡಿ ನೋಡಿ ನಿಮ್ಗೆ ಸಮಾಧಾನ ಆದಿತ್ತ? ಕತ್ತಿಗತ ದುಡಿದು ಗಳಿಸ ಸಮಾಧಾನ ಆಗ್ಲಿಲ್ಲ. ಏನು ಬೀಗರು ಬಿದ್ರು ಬಂದು ತಿಂದು ತಿಂದು ಹೋಗಾಕತ್ರು. ಸಿಟ್ಟು ಬಂದು ಏನ್ ಮಾಡಿದ, 60ರಿಂದ 80ರ ತನಕ ಎದುರು ತಗೊಂಡನ. ಒಳಗೆ ಬಂದ್ರು ಬಗಳದು, ಹೊರಗೆ ಹೋದ್ರು ಬಗಳದು, ಬೀಗರು ಬಂದ್ರು ಸಮಾಧಾನ ಇಲ್ಲ, ಅಣ್ಣತಮ್ಮರು ಬಂದ್ರು ಸಮಾಧಾನ, ಬಗಳಿದ್ದ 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 ಸಮಾಧಾನ ಇಲ್ಲ. ಎಲ್ಲರೂ ಕೂಡಿ ಮೀಟಿಂಗ್ ಮಾಡಿದ್ರು ಸಸ್ಯಾರು. ಮುದುಕೆಲ್ಲ ಮಾಲೆಲ್ಲ ಗಳಿಸ್ಯಾನ, ಕಷ್ಟಪಟ್ಟಾನ, ಆದ್ರೆ ಏನ್ ಮಾಡೋದು, ಇಷ್ಟೆಲ್ಲ ಮಾಡಿ ನಮ್ಮ ಮನೆಗೆ ಬಂದಂಥ ಎಲ್ಲರೂ ಮರ್ಯಾದೆ ಕಳ್ಯಾಕತ್ತಾನ. ಎಲ್ಲರೂ ವಿಚಾರ ಮಾಡಿ ಅವ ಏನಂದ್ರು ಕೂಡ ಆ ಮುದುಕನ ಮಾತ್ರ ಯಾರು ಮಾತನಾಡ್ಸಂಗಿಲ್ಲ. ಗೂಗಿ ಬಿದ್ದಂಗ ಮಗ ಬೀಳ ಮೂಲ್ಯಾಕ. ಒಟ್ಟು ಯಾರ್ಯಾರು ಯಾರು ಮಾತನಾಡಂಗಿಲ್ಲ, ಸಾಯ್ತನ ಅಲ್ಲೇ ಬಿದ್ದು ಅಲ್ಲೇ ಸಾಯುದಂತ. ನಮ್ಮ ಬದುಕು ಹೀಗೈತಿ. ಆಯುಷ 10, ರಾತ್ರಿಗೆ ಹೋಗೋದು 50, ಪ್ರಾಯಕ್ಕೆ 20, ಪ್ರಾಯದ ಗಾಯಕ್ಕೆ 30 ಅಂತ. ನಮ್ಮ ಆಯುಷ್ಯದ ಪ್ರತಿಯೊಂದು ಕ್ಷಣ ಏನಂತಲ್ಲ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು, ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು ಕ್ಷಣ ಅಂತ. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ತಮ್ಮ ನಿನ್ನ ಆಯುಷ್ಯ ಎಷ್ಟೈತಲ್ಲ, ಇರುದ್ರೊಳಗ ಎರಡು ಚಲೋ ಕೆಲಸ ಮಾಡ್ಬೇಕು ನೀನು. ಏನ್ ಕೆಲಸ ಮಾಡೋದು, ನಮಗ್ ಸಾವಿಲ್ಲ, ನಾ ಕಾಯಂ ಹಿಂಗೆ ಇರವ, ಚಿರಂಜೀವಿ, ನಿತ್ಯ ನೂತನ, ನನಗೆ 50, 60, 70 ವರ್ಷಕ್ಕೆ ನನಗೆ ಸಾವನ ಇಲ್ಲ ಅಂತ ತಿಳ್ಕೊಂಡು ಎರಡು ಗಳಿಸ್ಬೇಕು. ನನಗೆ ಸಾವಿಲ್ಲ ಅಂತ ತಿಳ್ಕೊಂಡು ಎರಡು ಗಳಿಸ್ಬೇಕು. ಏನ್ ಗಳಿಸೋದು? ಮೊದಲನೇದಾಗಿರ್ತಕ್ಕಂಥದ್ದು ಅಜರಾಮರವತ್ ಪ್ರಾಜ್ಞ ವಿದ್ಯಾಂ ಅರ್ಥಂಚ ಸಾಧಯೇ ಗೃಹೀತ ಇವ ಕೇಶವೇಶು ಮೃತ್ಯುನ ಧರ್ಮ ಮಾಚರೇತನ್. ನನಗೆ ಸಾವಿಲ್ಲ, ನಾನು 100 ವರ್ಷಕ್ಕೂ ಸಾಯುವುದಿಲ್ಲ, 80 ವರ್ಷಕ್ಕೂ ಸಾಯುವುದಿಲ್ಲ, ಕಾಯಂ ಹಿಂಗ ಇರವ ಅಂತ ತಿಳ್ಕೊಂಡು ವಿದ್ಯಾ ಸಂಪಾದನೆ ಮಾಡಬೇಕು. ವಿದ್ಯಾ ಹಗಲು ರಾತ್ರಿ ಹಗಲು ರಾತ್ರಿ ವಿದ್ಯೆಗೆ ಆಯುಷ್ಯ ಐತನ? ನೀವು ತಿಳ್ಕೊಂಡಿರಿ 30 ವರ್ಷ ಆದ್ರೆ ಮುಗೀತು ಮುಗೀತಂತ. ಕಾಶಿಗೆ ಹೋಗ್ರಿ ನೀವು, 80 ವರ್ಷದ ಮುದುಕ ಇನ್ನ ಓದಿ ಓದಿ PhD ಪಡಿತಿರ್ತಾನ ಅವೆಲ್ಲ. ಅದನ್ನ ನೋಡಿ ಶಂಕರಾಚಾರ್ಯ ಒಂದು ಮಾತು ಬರೀತಾರ ಅವರು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ರೀಕರಣೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಮುದುಕ ಬುದ್ಧಿಗೇಡಿ. ಆಯುಷ್ಯ.